ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪಿನ chakkuli ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಹಿಡಿ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ತಗೊಳ್ಬೇಕು. ಒಂದು ಮಿಕ್ಸಿ ಜಾರಲ್ಲಿ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಖಾರಕ್ಕೆ ತಕ್ಕ ಹಾಗೆ 2 ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮೊದಲೇ ಹಾಕ್ಕೊಂಡೇ ರುಬ್ತಾ ಇದ್ದೇನೆ. ಇಲ್ಲದಿದ್ದರೆ ನೀವು ಹಿಟ್ಟು ಕಲಸುವಾಗ ಬೇಕಿದ್ರೂ ಉಪ್ಪು ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿ, ಪಾಲಕ್ ಸೊಪ್ಪು ರುಬ್ಬುವಾಗ ಸ್ವಲ್ಪ ನೀರು ಬಿಡ್ತದೆ ನೋಡಿ, ಹಾಗಾಗಿ ನೀರು ಕಡಿಮೆ ಹಾಕಿ. ಈಗ ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಇನ್ನೊಂದು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೇಸನ್, ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನೀವು 1 ಕಪ್ ಬೇಕಿದ್ರೂ ಹಾಕ್ಕೊಳ್ಬೋದು. ಈಗ 1 ಚಮಚ ಆಗುವಷ್ಟು ಅಜ್ವಾಯಿನನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ಬಿಳಿ ಎಳ್ಳು ಹಾಕ್ಕೊಳ್ಬೋದು ಅಥವಾ ಕಪ್ಪು ಎಳ್ಳು ಬೇಕಿದ್ರೂ ಹಾಕ್ಕೊಳ್ಬೋದು. ಹಾಗೆ ಒಂದು ಅರ್ಧ ಚಮಚ ಹಿಂಗಿನ ಪುಡಿ ಮತ್ತು 1 ಚಮಚ ಜೀರಿಗೆ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಒಂದು 4 ಚಮಚ ಆಗುವಷ್ಟು ತುಪ್ಪವನ್ನು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಬೆಣ್ಣೆ ಬೇಕಿದ್ರೂ ಹಾಕ್ಕೊಳ್ಬೋದು, ಅಥವಾ ಬೆಣ್ಣೆ ಇಲ್ಲದಿದ್ದರೆ ಎಣ್ಣೆ ಕೂಡ ಹಾಕಿದ್ರೂ ಆಗ್ತದೆ. ಸ್ವಲ್ಪ ಬಿಸಿ ಬಿಸಿ ಇರಬೇಕು ನೋಡಿ, ಹಾಗಿದ್ರೆ ಚೆನ್ನಾಗಿ ಆಗ್ತದೆ. ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ತಿಕ್ಕಿ ಮಿಕ್ಸ್ ಮಾಡಬೇಕು. ರುಬ್ಬಿದಂಥ ಪಾಲಕ್ ಸೊಪ್ಪು ಹಾಕ್ಕೊಳ್ಬೇಕು. ಒಮ್ಮೆಲೆ ಹಾಕುದಲ್ಲ, ಸ್ವಲ್ಪ ಸ್ವಲ್ಪವೇ ಹಾಕಬೇಕು. ಸ್ವಲ್ಪ ಸ್ವಲ್ಪವೇ ಹಾಕಿ ಕಲಸಿಕೊಳ್ಳಿ. ಇದಕ್ಕೆ ಕಲರ್ ಎಲ್ಲ ನಾನು ಹಾಕ್ತಾ ಇಲ್ಲ. ಮತ್ತೆ ಜಾಸ್ತಿ ನಿಮಗೆ ಹಸಿರು ಬೇಕಿದ್ರೆ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಳ್ಳುವ. ಉಪ್ಪು ಮೊದಲೇ ಹಾಕಿದ್ದೇನೆ, ಹಾಗಾಗಿ ಈಗ ಉಪ್ಪು ಹಾಕ್ತಾ ಇಲ್ಲ. ಈಗ ನೋಡಿ, ಈ ಥರ ಮೆತ್ತಗೆ ಕಲಸಿಕೊಳ್ಬೇಕು ನೋಡಿ, ಈ ಥರ ಕಲಸ್ಬೇಕು ನೋಡಿ. ಸ್ವಲ್ಪ ಈಗ ನಾದಿಕೊಳ್ತಾ ಇದ್ದೇನೆ. ಇದನ್ನು ನಾದಿಕೊಂಡು 5 ನಿಮಿಷ ಹಾಗೆ ಬಿಡಬೇಕು. ಈಗ ನೋಡಿ, ಇಷ್ಟು ಮೆತ್ತಗುಂಟು ನೋಡಿ ಹಿಟ್ಟು ಈ ಥರ. ಈಗ ಇದನ್ನೊಂದು 5 ನಿಮಿಷ ಹಾಗೆ ಬಿಡುವ. ಈಗ chakkuli ಅಚ್ಚಿಗೆ ಎಣ್ಣೆಯನ್ನು ಸವರ್ಕೊಳ್ಬೇಕು. ಈಗ ಹಿಟ್ಟನ್ನು chakkuli ಅಚ್ಚಿನೊಳಗೆ ಹಾಕಿ chakkuli ಮಾಡಿದರೆ ಆಯಿತು. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಹಾಳೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿ ಚಕ್ಕುಲಿಯನ್ನು ಮಾಡ್ಕೊಳ್ಬೇಕು. ಸಣ್ಣ chakkuli ಬೇಕಿದ್ರೆ ಸಣ್ಣದು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸಣ್ಣ chakkuli ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ದೊಡ್ಡ chakkuli ಬೇಕಿದ್ರೂ ಮಾಡ್ಕೊಳ್ಬೋದು.
ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. 8-10 chakuli ಮೊದಲು ಮಾಡಿಕೊಂಡು ಒಂದೊಂದಾಗಿ ಎಣ್ಣೆಗೆ ಬಿಡಬೇಕು. ಮತ್ತು ಮೀಡಿಯಂ ಫ್ಲೇಮಲ್ಲಿ ಇದನ್ನು ಹುರಿಬೇಕು. ದೊಡ್ಡ ಉರಿಯಲ್ಲಿ ಹುರಿದ್ರೆ ಒಳಗೆ ಅದು ಬೆಂದಿರುವುದಿಲ್ಲ, ಹಾಗಾಗಿ ಮೀಡಿಯಂ ಫ್ಲೇಮಲ್ಲಿ ಹುರಿಬೇಕು. ಸ್ವಲ್ಪ ಹೊತ್ತಾದಮೇಲೆ ಮಗುಚಿ ಹಾಕಿ. ಎಣ್ಣೆಯಲ್ಲಿ ಗುಳ್ಳೆ ಬರೋದು ಕಡಿಮೆ ಆದ ಹಾಗೆ chakkuli ಆಗಿದೆ ಅಂತ ಲೆಕ್ಕ ನೋಡಿ. ಆಮೇಲೆ ಚಕ್ಕುಲಿಯನ್ನು ತೆಗೆದ್ರೆ ಆಯಿತು. chakkuli ಚೆನ್ನಾಗಿ ಹುರಿದಿದೆ. ಈಗ ನಮ್ಮ ರುಚಿಯಾದ palak chakuli ರೆಡಿ ಆಯಿತು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.